ಈಗ ಎಲ್ರೂ ಕೂಡ ಕೇಳ್ತಿರುವುದು ಒಂದೇ ಒಂದು ಪ್ರಶ್ನೆ, ಹಿಂದೂ ಹುಡುಗಿಯನ್ನ ಮುಸ್ಲಿಂ ಮದುವೆ ಆಗ್ಬೋದಾ? ಇದು ಲವ್ ಜಿಹಾದ್ ಆಗೋದಿಲ್ವಾ? ಸೊ ಅದು ಪ್ರಚೋದನೆಯು ಕೂಡ ಆಗೋದಿಲ್ವಾ ಅಂತ ಎಲ್ರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆರಂಭದಲ್ಲಿ ಯಾರು ಕೂಡ ನಂಬ್ತಾ ಇರ್ಲಿಲ್ಲ, ಯಾಕೆಂದ್ರೆ ಇದು ಶೂಟಿಂಗ್ ಅಂತ ಎಲ್ರು ಕೂಡ ಅಂದ್ಕೊಂಡ್ಬಿಟ್ಟಿದ್ರು. ಬಟ್ ನಿಜವಾಗಿಯೂ ಕೂಡ ಆ, Mukaleppa ಅಂದ್ರೆ ಅವರ ನಿಜವಾದ ಹೆಸರು ಮೊಹಮ್ಮದ್ ಹನೀಫ್ ಅಂತ. ಸೊ ಅವರು ಗಾಯತ್ರಿ ಅನ್ನುವಂತ ಒಂದು ಹಿಂದೂ ಹುಡುಗಿಯನ್ನ ಮದುವೆಯಾಗ್ತಾರೆ. ಐದನೇ ತಿಂಗಳಿನಲ್ಲಿ ಮದುವೆಯಾಗಿ ಒಂದು ಎರಡ್ ಮೂರು ತಿಂಗಳಾಗೋಗಿದೆ. ಈಗ ಸದ್ಯಕ್ಕೆ ಮ್ಯಾರೇಜ್ ಸರ್ಟಿಫಿಕೇಟ್ ಆಗಿರ್ಬೋದು ಎಲ್ಲವೂ ಕೂಡ ವೈರಲ್ ಆಗ್ತಾ ಇದೆ. ವಿಷಯ ಕೂಡ ದೊಡ್ಡ ಮಟ್ಟಿಗೆ ಕೂಡ ಸುದ್ದಿ ಆಯ್ತು. ಬಜರಂಗ ದಳದವ್ರಿಗೂ ಕೂಡ ಗೊತ್ತಾಗಿ ಅವರು ಕೂಡ ದೂರನ್ನು ಕೂಡ ಪ್ರಕರಣವನ್ನು ಕೂಡ ದಾಖಲಿಸ್ತಾರೆ. ಬಟ್ ಹುಡುಗ ಮತ್ತೆ ಹುಡುಗಿ ಸ್ಟ್ರಾಂಗ್ ಆಗಿದ್ದಾರೆ. ಇಬ್ರು ಒಬ್ಬರಿಗೊಬ್ರು ಇಷ್ಟಪಟ್ಟು ಪ್ರೀತಿ ಮಾಡಿ ಮದುವೆಯಾಗಿರುವಂತಹ ಕಾರಣ ಇಬ್ಬರನ್ನ ದೂರ ಮಾಡಕ್ ಸಾಧ್ಯ ಇಲ್ಲ. ಅಲ್ಲದೆ ಗಾಯತ್ರಿ ಅಂದ್ರೆ Mukaleppa ಅಲಿಯಾಸ್ ಮೊಹಮ್ಮದ್ ಹನೀಫ್ ಖ್ವಾಜಾ ಅವರ ಒಂದು ಪತ್ನಿಯಾಗಿರುವಂತಹ ಗಾಯತ್ರಿ ಅವರು ನನಗೇನು ಕೂಡ ಸಮಸ್ಯೆ ಇಲ್ಲ, ನಾನು ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ ಅನ್ನುವಂತ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಸೊ ಹೀಗಾಗಿ ಇಬ್ಬರನ್ನ ದೂರ ಮಾಡಕ್ಕಂತೂ ಆಗೋದಿಲ್ಲ. ಒಟ್ಟಿನಲ್ಲಿ ಬಜರಂಗ ದಳದವರು ಮಾತ್ರ ಕೋಪ ಮಾಡ್ಕೊಂಡಿದ್ದಾರೆ. ಇದು ಲವ್ ಜಿಹಾದ್ ಆಯ್ತು. ಹಿಂದೂ ಮತ್ತೆ ಮುಸಲ್ಮಾನ ಈ ರೀತಿಯ ಒಂದು ಮದುವೆ ನಡಿಬಾರ್ದು, ಇದು ತೀವ್ರವಾಗಿ ಒಂದು ಕೆಟ್ಟ ಪರಿಣಾಮ ಕೂಡ ಬೀರುತ್ತೆ, ಹಾಗೆ ಹೀಗೆ ಅಂತೆಲ್ಲ ಬಜರಂಗ ದಳದವರು ಕೂಡ ಕೋಪ ಮಾಡ್ಕೊಂಡಿದ್ದಾರೆ ಖ್ವಾಜಾ Mukaleppa ಮೇಲೆ. ಅವರು ಹಿಂದೂ ಧರ್ಮಕ್ಕೆ ತೇಜೋವಧೆಯನ್ನ ಮಾಡ್ತಾ ಇದ್ದಾರೆ, ನಮ್ಮ ಒಂದು ಹೆಣ್ಣು ಮಕ್ಕಳನ್ನ ಈ ರೀತಿ ಮದುವೆಯಾಗಿ ಕರ್ಕೊಂಡು ಹೋಗೋದು ಎಷ್ಟರ ಮಟ್ಟಿಗೆ ಸರಿ, ವಿಡಿಯೋ ಮಾಡ್ತೀನಿ ಅಂತ ಹೇಳಿ ಈ ರೀತಿ ಮದುವೆಯಾಗಿದ್ದಾರಲ್ಲ ಅಂತ ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ.